ಸರ್, ಅದು POP ಗಣೇಶಗಳೆಲ್ಲ ಇಲ್ಲ, ಬ್ಯಾನ್ ಮಾಡಿದ್ದಾರೆ. ಅದು ಬೆಂಗಳೂರಲ್ಲಿ ಇರ್ಬೋದು, ನಮ್ಮ ಕಡೆ ಇಲ್ಲ. ನಾವೆಲ್ಲ ಮಣ್ಣಿನ ಗಣೇಶ ಮಾಡಿರೋದು, ಆಯಿತಾ. ಹೊಸಕೋಟೆಯಲ್ಲಿ ನಮಗೆ ಟ್ರಾಫಿಕ್ ಸಮಸ್ಯೆಯಿಂದ ಜಾಗ ಕೊಟ್ಟಿಲ್ಲ. ಆಮೇಲೆ ಶರದಣ್ಣವರು ಇಲ್ಲಿ ಜಾಗ ಮಾಡಿಕೊಟ್ಟವ್ರೆ. ಎಲ್ಲಿ ಆನಂದ್ ಬಿರಿಯಾನಿ ಸ್ಟೇಡಿಯಮ್ಮು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಕೊಟ್ಟವ್ರೆ ಅಂತ ನಾವಿಲ್ಲಿ ಇಟ್ಕೊಂಡಿದ್ದೀವಿ, ಆಯಿತಾ. ನಮ್ಗೆ ಕೊಟ್ಟಿದ್ದು 5 ದಿನ ಚಾನ್ಸ್ ಅಷ್ಟೇ. ಟ್ರಾಫಿಕ್ ಸಮಸ್ಯೆ ಇರೋದ್ರಿಂದ ಇಲ್ಲಿ ಕೊಟ್ಟವ್ರೆ ಆಯಿತಾ.
ಹೆಂಗೆ ವ್ಯಾಪಾರ ಹೆಂಗಿದೆ ಸರ್?
ವ್ಯಾಪಾರ ಅಂದರೆ ನಾವು ಒಂದು ತಿಂಗಳಿಂದ ಮುಂಚೆ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಒಂದು ತಿಂಗಳಿಂದ ಕೊಟ್ಟಿಲ್ಲ, 5 ದಿನ ಚಾನ್ಸ್ ಕೊಟ್ಟವ್ರು ಅಷ್ಟೇ. ಇರೋದ್ರಲ್ಲಿ ಪರವಾಗಿಲ್ಲ, ಮಾಡ್ತಾಯಿದ್ದೀವಿ.
ಈಗ ಎಂದಿನಂತೆ ಈಗ ಮಧ್ಯಾಹ್ನಕ್ಕೆಲ್ಲನೂ ಬೇಕಾದಷ್ಟು ವ್ಯಾಪಾರ ಆಗ್ತೈತಿ. ಈ ವರ್ಷ ಹೆಂಗೆ ವ್ಯಾಪಾರ ಆಗಿದೆ?
ಈ ಸರಿ ಕಡಿಮೆ ಸರ್, ಸ್ವಲ್ಪ ಸ್ವಲ್ಪ ಡೌನ್ ಆಗಿಬಿಡುತ್ತೆ. ಯಾಕಂದರೆ ಇಲ್ಲಿ ಮಳೆದು ಅದು 10 ಅಡಿ ಮಾತ್ರ ಒಬ್ಬೊಬ್ಬರಿಗೆ ಜಾಗ ಕೊಟ್ಟಿರೋದು. 10 ಅಡಿಗೆ 5 ಪೀಸ್ ಸಿಕ್ಕಿದ್ರೆ ಆಗೋಗುತ್ತೆ, ನಮ್ಗೆ ಸಾಕಾಗಲ್ಲ ಜಾಗ. ಆದರೂ ಬೈಲಲ್ಲಿ ಇಟ್ಕೊಂಡು ಕವರ್ ಹಾಕಿದ್ದೀವಿ, ಏನೋ ಇರೋದ್ರಲ್ಲಿ ಮಾಡ್ತಾಯಿದ್ದೀವಿ.
ಈಗ ಗಣೇಶನು ಎಷ್ಟರಿಂದ ಸ್ಟಾರ್ಟ್ ಆಗಿ ಎಷ್ಟು ಎಂಡ್ ಆಗಿದೆ ಇಲ್ಲಿ? ಈಗ ಅಷ್ಟು ಎಷ್ಟು ಬೆಲೆ ಗಣೇಶನಿದೆ, ಎಷ್ಟು ಸ್ಟಾರ್ಟ್ ಆಗುತ್ತೆ, ಎಷ್ಟು ಎಂಡ್ ಆಗುತ್ತೆ?
ಸರ್, 60 ರೂಪಾಯಿಂದ ಹಿಡಿದು 50,000 ಗಂಟೆ ಇದೆ, 50,000 ಗಂಟೆ ಇದೆ.
50,000ದ ಗಣೇಶನ್ ಕೂಡ ಇದೆ ತೊಗೊಂಡೋಗಿದ್ದಾರೆ ಎಲ್ಲನೂ.
ಹಾಂ, ಇಲ್ಲಿದೆ. ಹಾಂ, ತೊಗೊಂಡಿದ್ದಾರೆ, ಕೆಲವ್ರು ಎತ್ಕೊಂಡೋಗಿದ್ದಾರೆ, ಕೆಲವ್ರು ಇನ್ನೂ ಇಲ್ಲಿ ಇಟ್ಟಿದ್ದೀವಿ. ಅವ್ರು ತಗೊಂಡು ಬುಕ್ ಮಾಡಿದ್ದಾರೆ, ತಗೊಂಡು ಹೋಗ್ತೀವಿ ನಾವು.
ವ್ಯಾಪಾರ ಚೆನ್ನಾಗಿದೆ ಅಂತೀರಿ.
ಸುಮಾರಾಗಿ, ಜಾಸ್ತಿ ಅಂತಿಲ್ಲ. ಒಂದು ತಿಂಗಳಾಗಿದ್ದರೆ ಮುಂಚೆ ಇಟ್ಟಿದ್ರೆ ಚೆನ್ನಾಗಿ ಆಗ್ತಾಯಿತ್ತು. ಈಗ ಸ್ವಲ್ಪ ಲೇಟ್ ಆಯ್ತಲ್ವ, ಅದರಿಂದ ಸ್ವಲ್ಪ ಕಡಿಮೆ ಆಗೈತೆ ಎಲ್ಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಲೋಕೇಶ್ ಅಂತ ಹೇಳ್ಬಿಟ್ಟು. ಅದು ಬಂದು ನಾವು ಚಿನ್ನಂಡಳ್ಳಿಯಿಂದ ಅಲ್ಲಿ ಮಾಡ್ತೀವಿ. ಅಲ್ಲಿ 5 ಸೆಡ್ ಇದೆ ನಮ್ಮವ್ರದ್ದು, ನಮ್ಮದು, ನಮ್ಮ ಅಣ್ಣವ್ರದ್ದು, ನಾವು ಅಣ್ಣ ತಮ್ಮಂದರು ಎಲ್ಲರೂ ಅವರೆಲ್ಲ ಅಲ್ಲೇ ಇಟ್ಕೊತಾರೆ. ಅಲ್ಲೇ ಜಾಸ್ತಿ ಬುಕ್ ಮಾಡಿಬಿಟ್ಟವ್ರೆ. ಇಲ್ಲಿ ಆಗೋದು ಸ್ವಲ್ಪ ಕಡಿಮೆ ಆಯಿತು.
ನಿಮ್ಮ ಹೆಸರು ಸರ್?
ಲೋಕೇಶ್, ಚಿನ್ನಂಡಳ್ಳಿ.
ಯಾವ ಊರು ಸರ್ ನಿಮ್ದು?
ಸರ್, ಇಲ್ಲಿ ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ತುಂಬಾ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಿದೆ. ಯಾವ್ದು ತಗೊಬೇಕು, ಯಾವ್ದು ತಗೊಂಬಾರ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಬಟ್ ಚಿಕ್ಕದಾಗಿಂದ ದೊಡ್ಡದವರೆಗೂ ಐತೆ. ತುಂಬಾ ಖುಷಿ ಆಗ್ತಿದೆ ಸರ್ ನೋಡ್ತಿದ್ರೆ. ಯಾವ್ದು ತಗೊಬೇಕು, ಯಾವ್ದು ತಗೊಬೇಕು ಅಂತಾನೆ ಕನ್ಫ್ಯೂಷನ್ ಇದೆ.
ರೇಟ್ಗಳು ಹೆಂಗೆ ಹೇಗಿದೆ?
ಬಟ್ ಒಂದೊಂದು ಒಂದೊಂದ್ ತರ ಪ್ರೈಸ್ ಇದೆ. ಬಟ್ ಆದ್ರೂ ಕೂಡ ಹಬ್ಬ ಮಾಡ್ಲೇಬೇಕು, ತಗೊಂಡ್ಲೇಬೇಕಲ್ವಾ?
ಇಲ್ಲಿ ದೇವನಹಳ್ಳಿಯಿಂದ ನಾವು ಬಂದಿದ್ದೀವಿ. ಇಲ್ಲಿ ಹೊಸಕೋಟೆಗೆ ಗಣೇಶ ಪರ್ಚೇಸ್ ಮಾಡಬೇಕು ಅಂತ ದೇವನಹಳ್ಳಿಯಿಂದ ಹೊಸಕೋಟೆಗೆ ಬಂದಿದ್ದೀವಿ. ಇಲ್ಲಿ ನೋಡಿ ತುಂಬ ಖುಷಿಯಾಗಿತ್ತು ಸರ್. ಡಿಫ್ರೆಂಟ್ ಟೈಪ್ಸ್ ಆಫ್ ಗಣೇಶಸ್ ಇದೆ. ಕಣ್ಗಂತೂ ತುಂಬ ತಂಪಾಗ್ತಿದೆ ನೋಡ್ತಿದ್ರೇನೆ. ವರ್ಷ ವರ್ಷನೂ ನಮ್ಮ ಮನೇಲಿ ಗಣೇಶ ಕೂರಿಸ್ತೀವಿ. ಈ ವರ್ಷ ಇಲ್ಲಿ ಹೊಸಕೋಟೆಯಲ್ಲಿ ಪರ್ಚೇಸ್ ಮಾಡೋಣ ಅಂತ ಬಂದಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಣೇಶನ ಹಬ್ಬನ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಇದೇ ಸಮಯದಲ್ಲಿ ಬಂದು ನಾವು ವ್ಯಾಪಾರ ಮಾಡಿಕೊಂಡು ಗಣೇಶನ ತೊಗೊಂಡೋಗಿ ನಾವು ಏನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಅದ್ರ ಪ್ರಕಾರ ನೋಡಿಕೊಂಡು ಗಣೇಶನ ಕೂರಿಸ್ಕೊಂಡು ನಾವು ಪೂಜೆ ಮಾಡ್ಕೊಂಬರೋದು ಆಣವಾಯಿತಿ ಇದೆ. ಪ್ರತಿ ವರ್ಷದಾಗೆ ಈ ವರ್ಷ ಕೂಡ ಎಲ್ಲ ಥರ ಥರದ ಗಣಪತಿಗಳಿದ್ದಾವೆ. ಒಂದು ದಿನ ಅಥವಾ 2 ದಿನ ಮುಂಚೆ ಬಂದರೆ ಒಳ್ಳೆ ಚೆನ್ನಾಗಿರೋವೆ ಸಿಕ್ಕುತ್ತೆ. ಬಟ್ ಇವತ್ತು ನಮಗೆ ನಾವು ಸೆಲೆಕ್ಷನ್ ಮಾಡಬೇಕಾದಂತಹ ಗಣಪತಿಗಳು ನಾಳೆ ಹಬ್ಬ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಕಮ್ಮಿ ಇರೋದು ನಮಗೆ ಕಂಡುಬರುತ್ತೆ. ಪ್ರತಿ ವರ್ಷ ಕೂಡ ಹೋದ ವರ್ಷ ಕಂಪ್ಲೀಟ್ ಮಣ್ಣಿನ ಗಣಪತಿನೇ ಕೂರಿಸಿದ್ವಿ. ಈ ವರ್ಷ ಇದು ಕೂಡ ಮಣ್ಣಿಂದೆ.
ಪ್ಲಾಸ್ಟರ್ ಪ್ಯಾರಿಸ್ ಏನು ಮಾಡಿಲ್ಲ, ಎಲ್ಲ ಎಕೋ ಫ್ರೆಂಡ್ಲಿ ಗಣಪತಿಗಳೇ ಇಲ್ಲಿ ಕಾಣ್ತಾ ಇದ್ದಾವೆ. ಬಟ್ ಸ್ವಲ್ಪ ಬಣ್ಣದ್ದು ಈ ವರ್ಷ ನಾವು ತೊಗೊತಾ ಇದ್ದೀವಿ. ನಾವು ಆ್ಯಕ್ಚುಲಿ ವಿಷನ್ PU ಕಾಲೇಜಿಂದ ಬಂದಿದ್ದೀವಿ. ನಮ್ಮದು ವಿಷನ್ ರೆಸಿಡೆನ್ಷಿಯಲ್ PU college, ಬಂಡೆ ಬೊಮ್ಮಸಂದ್ರ. ನಾವು ಏನು ಹಣವಾಯ್ತಿ ಪ್ರಕಾರ ಎಷ್ಟು ಹಾಕ್ಕೊಂಡು ನಾವು ಫ್ಯಾಕಲ್ಟಿ ಎಲ್ಲ ಸೇರ್ಕೊಂಡು ಮಾಡ್ತೀವಿ, ಅದೇ ಥರ ಈ ವರ್ಷ ಕೂಡ ಈ ಗಣಪತಿನ ನಾವು ತೊಗೊಂಡೋಗೋಕ್ಕೆ ಬರ್ತಾ ಇದ್ದೀವಿ. ಪ್ರತಿ ವರ್ಷ ಗಣೇಶನ ಹಬ್ಬ ಅನ್ನೋದು ಎಲ್ಲರೂ ಸಡಗರದಿಂದ ಆಚರಿಸ್ತಾರೆ, ನಾವು ಕೂಡ ಮಾಡ್ತೇವೆ. ಈ ಸತಿನೂ ಕೂಡ ಎಲ್ಲ ಸಡಗರದಿಂದ ಆಚರಣೆ ಮಾಡೋದಕ್ಕೆ ನಾವು ಈ ಗಣೇಶ ಮೂರ್ತಿನ ತೊಗೊಂಡೋಗೋದಕ್ಕೆ ಬಂದಿದ್ದೀವಿ ಸರ್.